ಇದೆ. ಈ ಪಿ ಆರ್ ಪಿ ಸ್ಕೂಲ್ ಕಲ್ತಿರೋ ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ಜಾಗ ನೋಡಿದ್ರೆ ಅವ್ರದ್ದೊಂದು ಹಳೆಯ ನೆನಪುಗಳು ಬರ್ತಾವೆ. ಇದೇ ಜಾಗದಾಗ ನೀವು ಊಟ ಮಾಡಿರಿ, ಇದೇ ಜಾಗದಾಗ ನೀವು ಆಟ ಆಡಿರಿ, ಇದೇ ಜಾಗದಾಗ ಜಗಳ ಮಾಡಿರಿ, ವಾಪಸ್ಸ ಒಂದಾಗಿದ್ದು ಇದೇ ಜಾಗನ ಐತಿ. ಈ ಶಿಕ್ಷಣ ಸಂಸ್ಥೆಯನ್ನು ಯಾರ್ಯಾರು ಕಲ್ತು ಹೋಗಿರಲ್ಲ, ದಯವಿಟ್ಟು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಮಹಾದೇವ ಮಂಗಲ ಕಾರ್ಯ ಬಿರ್ಡಿ ಒಳಗೆ ಇರಬೇಕು. ಗುರುವಂದನ ಕಾರ್ಯಕ್ರಮ ಮಾಡಬೇಕಾಗೈತಿ. ಅಷ್ಟಲ್ಲ, ಪುನರ್ಮಿಲನ ಕಾರ್ಯಕ್ರಮ ಐತಿ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನನಗೂ ಆಮಂತ್ರಣ ಕೊಟ್ಟಾರ. ಯಾರ್ಯಾರಿಗೆ ಆಮಂತ್ರಣ ಬಂದೈತಿ, ದಯವಿಟ್ಟು ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನಾನು ಬರತ್ತೇನೆ, ನೀವು ಬರ್ರಿ. ಹಾಯ್, ನಮಸ್ತೆ. ನಾ ಇವತ್ತು ಬಂದೇನಿ ಎಲ್ಲಿಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಬಿರಡಿ ಗ್ರಾಮದಾಗಿರೋ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯವರ ಪಿ ಆರ್ ಪಾಟೀಲ್ ಪ್ರಾಥಮಿಕ ಶಾಲೆ ಬಿರಡಿ.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು.
ಇವತ್ತ ಈ ವಿಡಿಯೋ ಮಾಡೋಕೆ ಕಾರಣ ಇಷ್ಟ, ಸಾವಿರದ ಒಂಬೈನೂರ ತೊಂಬತ್ತೈದರ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನವರೆಗೂ ಓದಿದ ಎಲ್ಲ ವಿದ್ಯಾರ್ಥಿಗಳು ಸೇರಿ ಗುರುವಂದನ ಕಾರ್ಯಕ್ರಮ ಮತ್ತು ಹಿರಿಯ ವಿದ್ಯಾರ್ಥಿಗಳ ಪುನರ್ಮಿಲನ ಸಮ್ಮೇಳನ ಹಮ್ಮಿಕೊಂಡಾರ. ಯಾವತ್ತಪ್ಪ ಅಂತಂದ್ರೆ ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದು, ಅಂದ್ರೆ ಇದ ಮೇ ಹನ್ನೊಂದನೇ ತಾರೀಕು ರವಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಸ್ಥಳ ಎಲ್ಲಿಪ್ಪ ಅಂತಂದ್ರೆ ಶ್ರೀ ಮಹಾದೇವ ಮಂಗಲ ಕಾರ್ಯಾಲಯ ಬಿರಡಿ. ಈ ಒಂದು ಶಿಕ್ಷಣ ಸಂಸ್ಥೆಯು ಅದೆಷ್ಟೋ ಸಾವಿರಾರು ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕಾಗಿ ನಿಂತಿದೆ.